ಜಮೀನುಗಳ ಮೂಲಕ ಆಂಧ್ರ ಗಡಿ ಸೇರುವ ದಾರಿಯನ್ನು ಒತ್ತುವರಿದಾರರಿಂದ ಬಿಡಿಸಿದ ಕಂದಾಯ ಅಧಿಕಾರಿಗಳಿಗೆ ನಡಂಪಲ್ಲಿ ಗ್ರಾಮಸ್ಥರಿಂದ ಕೃತಜ್ಞತೆ. ಚಿಂತಾಮಣಿ ತಾಲೂಕಿನ ನಡಂಪಲ್ಲಿ ಕಂದಾಯ ವೃತ್ತದಲ್ಲಿ ಸುಮಾರು 50 ವರ್ಷಗಳಿಂದ ಇದ್ದ ಬಂಡಿ ದಾರಿಯನ್ನು ಹಂತ ಹಂತವಾಗಿ ಒತ್ತುವರಿ ಮಾಡಿಕೊಂಡು ಹಿಂಭಾಗದಲ್ಲಿರ್ತಕ್ಕಂತಹ ರೈತರ ಜಮೀನುಗಳಿಗೆ ಓಡಾಡಲು ಸಹ ರಸ್ತೆ ಇಲ್ಲದಂತಹ ಹಿನ್ನೆಲೆಯಲ್ಲಿ ಇಂದು ಕಂದಾಯ ಅಧಿಕಾರಿಗಳು ಹಾಗೂ ಸರ್ವೆ ಅಧಿಕಾರಿಗಳು ಸೂಕ್ತ ಬಂದೋಬಸ್ತ್ ಮೂಲಕ ಜಂಟಿ ಕಾರ್ಯ ನಡೆಸಿ ಜೆಸಿಬಿ ಮೂಲಕ ರಸ್ತೆ ತೆರವುಗೊಳಿಸಿದ ಕಾರಣ ನಡಂಪಲ್ಲಿ ಗ್ರಾಮಸ್ಥರು ಕಂದಾಯ ಅಧಿಕಾರಿಗಳಿಗೆ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಸರ್ವೆ ನಂಬರ್ 41ರಲ್ಲಿ ಸರ್ವೆ ಕಾರ್ಯ ನಡೆಸಿ ಬಂಡಿದಾರಿಯನ್ನು ಒತ್ತುವರಿ ಮಾಡಿಕೊಂಡಿರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡುಬಂದಿದ್ದು, ಸರ್ವೆಯನ್ನು ನಡೆಸಿದ ಅಧಿಕಾರಿಗಳು ಸಂಬಂಧಪಟ್ಟ ಜಮೀನಿನ ರೈತರಿಗೆ ನೋಟಿಸ್ ನೀಡುವುದರ ಮೂಲಕ ತೆರವುಗೊಳಿಸುವಂತೆ ಬಂಡಿದಾರಿಯಲ್ಲಿ ರಸ್ತೆ ನಿರ್ಮಿಸಿಕೊಡಲಾಗುವುದೆಂದು ತಿಳಿಸಿದರು. ಹಾಗಾಗಿ ಸುಮಾರು 50-60 ವರ್ಷಗಳಿಂದ ಕೆಲವರು ಅಕ್ರಮವಾಗಿ ಬಂಡಿದಾರಿಯನ್ನು ಒತ್ತುವರಿ ಮಾಡಿಕೊಂಡು ಕುರಿಗಾಹಿಗಳಿಗೆ ಮತ್ತು ಈ ಒಂದು ಜಮೀನಿಗೆ ಮೇಲೆ ಇರತಕ್ಕಂಥ ಜಮೀನುಗಳಿಗೆ ಓಡಾಡಲು ರೈತರಿಗೆ ಹೋಗೋದಕ್ಕೆ ದಾರಿ ಇಲ್ಲದಂತೆ ಪರದಾಡತಕ್ಕಂಥ ಪರಿಸ್ಥಿತಿ ಏರ್ಪಾಡಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಲವಾರು ಬಾರಿ ಒತ್ತುವರಿಯನ್ನು ಬಿಡಿಸಲು ರೈತರು ಮನವಿ ಮಾಡಿದ್ದರು. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥ ಕಂದಾಯ ಇಲಾಖೆ ಮತ್ತು ಒತ್ತುವರಿದಾರರಿಂದ ಜಮೀನು ರಸ್ತೆಗೆ ಬಿಡಿಸಿದ್ದು, ಈ ದಾರಿಯು ಆಂಧ್ರದ ಗಡಿಯಲ್ಲಿರ್ತಕ್ಕಂಥ ಟಿ ಸದಂ ಗ್ರಾಮಕ್ಕೆ ದಾರಿ ಹಾಗೂ ತಲಕಾಯಲ ಬೆಟ್ಟಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಎಂಬತಕ್ಕಂಥದ್ದನ್ನು ನಡಂಪಲ್ಲಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಹಾಗಾಗಿ ಈ ಒಂದು ಸುಗಮ ರಸ್ತೆಯನ್ನು ಮಾರ್ಗ ಮಾಡಿಕೊಟ್ಟಿರ್ತಕ್ಕಂಥ ಗ್ರಾಮಸ್ಥರಿಗೆ ಸಹಕಾರ ನೀಡಿರ್ತಕ್ಕಂಥ ತಹಸೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಗ್ರಾಮಸ್ಥರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜಸ್ವ ನಿರೀಕ್ಷಕ ನರಸಿಂಹಮೂರ್ತಿ, ಸರ್ವೆ ಅಧಿಕಾರಿ ನಾಗಭೂಷಣ ಸೇರಿದಂತೆ ಕಂದಾಯ ಅಧಿಕಾರಿಗಳು, ನಡಂಪಲ್ಲಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.